ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಮಾಸ ಅಂತ ಹೇಳಿದರೆ ಏನು, ಹಾಗೆ ಅದರಲ್ಲಿ ಒಟ್ಟು ಎಷ್ಟು ವಿಧಗಳಿವೆ, ಹಾಗೆ ಅದರಲ್ಲಿ ಒಂದಾದ ತತ್ಪುರುಷ ಸಮಾಸ ಅಂತ ಹೇಳಿದರೆ ಏನು, ಹಾಗೆ ಅದಕ್ಕೆ ಒಂದಿಷ್ಟು ಉದಾಹರಣೆ ಕೊಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಮೊದಲಿಗೆ ಸಮಾಸಗಳು ಅಂತ ಹೇಳಿದರೆ ಏನು ಅಂತ ನಾವು ಮೊದಲು ನೋಡೋಣ. ಎರಡು ಅಥವಾ ಅನೇಕ ಪದಗಳು ಅರ್ಥಕ್ಕೆ ಅನುಸಾರವಾಗಿ ಸೇರಿ ಮಧ್ಯದಲ್ಲಿರುವ ವಿಭಕ್ತಿ ಪ್ರತ್ಯಯವನ್ನು ಲೋಪ ಮಾಡಿಕೊಂಡು ಬಂದರೆ ಅದನ್ನು ನಾವು ಸಮಾಸ ಅಂತ ಹೇಳಿ ಕರಿತೇವೆ. ಹೋಗ್ತಾ ಹೋಗ್ತಾ ನಿಮಗೆ ಅಂದರೆ ಈಗ ಸಮಾಸದ ವಿಧಗಳನ್ನು ನೋಡ್ತೀವಿ ಅಲ್ವಾ, ಆವಾಗ ನಿಮಗೆ ಅದ್ರ ಬಗ್ಗೆ ವಿಶ್ಲೇಷಣೆಯನ್ನು ನೋಡಿದಾಗ ಈ ಸಮಾಸ ಅಂತ ಹೇಳಿದರೆ ಏನು ಅನ್ನೋದು ಕರೆಕ್ಟಾಗಿ ಅರ್ಥ ಆಗುತ್ತೆ. ಹಾಗೆ ಸಂಧಿಗಳಲ್ಲೂ ಹೇಳುವ ಹಾಗೆ ಸಮಾಸದಲ್ಲೂ ಕೂಡ ಮೊದಲ ಪದವನ್ನು ಪೂರ್ವ ಪದ ಎಂದು, ಹಾಗೆ ಎರಡನೇ ಪದವನ್ನು ಉತ್ತರ ಪದ ಎಂದು ಕೂಡ ಇದರಲ್ಲೂ ಕರೆಯುತ್ತೇವೆ. ಸಮಾಸ ಪದವನ್ನು ಬಿಡಿಸಿ ಬರೆಯುವುದನ್ನು ನಾವು ವಿಗ್ರಹ ವಾಕ್ಯ ಎಂದು ಕೂಡ ಕರೆಯುತ್ತೇವೆ. ಅಂದರೆ ಸಮಾಸ ಪದನ ನಾವು ಬಿಡಿಸಿ ಬರಿತೀವಲ್ವ, ಅದನ್ನು ನಾವು ವಿಗ್ರಹ ವಾಕ್ಯ ಎಂದು ಕರೆಯುತ್ತೇವೆ. ಹಾಗಾದರೆ ಸಮಾಸದಲ್ಲಿ ಒಟ್ಟು ಎಷ್ಟು ವಿಧಗಳಿದೆ ಅಂತ ಹೇಳಿ ನೋಡೋದಾದರೆ ಸಮಾಸದಲ್ಲಿ ಒಟ್ಟು 8 ವಿಧಗಳಿವೆ. ಮೊದಲನೆಯದು ತತ್ಪುರುಷ ಸಮಾಸ, ಎರಡನೆಯದು ಕರ್ಮಧಾರೆಯ ಸಮಾಸ, ಮೂರನೆಯದು ದ್ವಿಗು ಸಮಾಸ, 4 ದ್ವಂದ್ವ ಸಮಾಸ, 5 ಅಂಶಿ ಸಮಾಸ, 6 ಬಹುವ್ರೀಹಿ ಸಮಾಸ, 7 ಗಮಕ ಸಮಾಸ, 8 ಕ್ರಿಯಾ ಸಮಾಸ. ಇವಿಷ್ಟರಲ್ಲಿ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಇದರಲ್ಲಿ ಪ್ರಶ್ನೆ ಬರೋದಾದರೆ ಸಮಾಸ ಅಂತ ಹೇಳಿದರೆ ಏನು, ಹಾಗೆ ಅದರಲ್ಲಿ ಒಟ್ಟು ಎಷ್ಟು ವಿಧಗಳಿವೆ, ಅವು ಯಾವುವು ಅಂತ ಕೇಳ್ತಾರೆ. ಅದರಲ್ಲಿ ನೀವು ಸಮಾಸ ಅಂತ ಹೇಳಿದರೆ ಏನು ಅನ್ನೋದನ್ನು ಬರೆದು ಆಮೇಲೆ ಒಟ್ಟು 8 ವಿಧಗಳಿವೆ ಅಂತ ಹೇಳಿ ಈ 8 ಬರೆದ್ರೆ ಆಯಿತು, ನಿಮಗೆ ಫುಲ್ ಮಾರ್ಕ್ಸನ್ನು ಕೊಡ್ತಾರೆ. ಓಕೆ, ಇವಾಗ ತತ್ಪುರುಷ ಸಮಾಸ ಅಂತ ಹೇಳಿದರೆ ಏನು ಅನ್ನೋದನ್ನು ನೋಡೋಣ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನ ಉಳ್ಳ ಸಮಾಸವೇ ತತ್ಪುರುಷ ಸಮಾಸ. ಎರಡು ನಾಮಪದಗಳು ಸೇರಿ ಸಮಾಸವಾದಾಗ ಉತ್ತರ ಪದದ ಅರ್ಥವು ಪ್ರಧಾನವಾಗಿದ್ದರೆ ಅದನ್ನು ನಾವು ತತ್ಪುರುಷ ಸಮಾಸ ಅಂತ ಹೇಳ್ತೀವಿ. ಇವಾಗ ನಿಮಗೆ ಉದಾಹರಣೆಯನ್ನು ನೋಡಿದರೆ ಸರಿಯಾಗಿ ಅರ್ಥ ಆಗುತ್ತೆ. ಇಲ್ಲಿ ಉದಾಹರಣೆಗೆ ಅರಮನೆ ಅಂತ ಇದೆ. ಅರಮನೆಯಲ್ಲಿ ಮುಖ್ಯವಾದದ್ದು ಯಾವುದು ಹೇಳಿ? ಮನೆ ಅಲ್ವಾ? ಯಾರ ಮನೆ? ಅರಸನ ಮನೆ. ಇದನ್ನು ಬಿಡಿಸಿ ಬರೆದಾಗ ಅರಸನ ಪ್ಲಸ್ ಮನೆ, ಆವಾಗ ಅರಮನೆ ಆಗುತ್ತೆ. ಅಂದರೆ ಉತ್ತರ ಪದದಲ್ಲಿ ಇಲ್ಲಿ ಮನೆ ಅನ್ನೋದೇ ಪ್ರಧಾನವಾಗಿದೆ ಅಲ್ವಾ? ಹಾಗಾಗಿ ಅರಮನೆಯಲ್ಲಿ ಮುಖ್ಯವಾಗಿ ಕಾಣುವುದು ನಮಗೆ ಯಾವುದು? ಒಂದು ಮನೆ ಕಾಣ್ತಾ ಇದೆ. ಆ ಮನೆಯೇ ನಮಗೆ ಇಲ್ಲಿ ಮುಖ್ಯವಾಗಿದೆ ಅಲ್ವಾ? ಹಾಗಾಗಿ ಇದನ್ನು ಬಿಡಿಸಿ ಬರೆದಾಗ ಮನೆ ಅನ್ನೋದು ಕೂಡ ಉತ್ತರ ಪದದಲ್ಲಿ ಇರುತ್ತೆ. ಹಾಗಾಗಿ ನೀವು ಇದನ್ನು ಈಸಿಯಾಗಿ ತತ್ಪುರುಷ ಸಮಾಸ ಅಂತ ಹೇಳಿ ಕಂಡುಹಿಡಿಬಹುದು. ನೆಕ್ಸ್ಟ್ ಉದಾಹರಣೆಯನ್ನು ನೋಡೋದಾದರೆ ಬೆಟ್ಟದಾವರೆ. ಇಲ್ಲಿ ಬೆಟ್ಟದಾವರೆಯಲ್ಲಿ ಏನು ಮುಖ್ಯವಾಗಿ ನಮಗೆ ಕಾಣ್ತಾ ಇದೆ? ತಾವರೆ ಅಲ್ವಾ? ಹಾಗಾಗಿ ಇದನ್ನು ಬಿಡಿಸಿ ಬರೆದು ನೋಡೋಣ. ಬೆಟ್ಟದ ಪ್ಲಸ್ ತಾವರೆ, ಬೆಟ್ಟದಾವರೆ. ಇಲ್ಲಿ ಉತ್ತರ ಪದದ ಅರ್ಥನೇ ಪ್ರಧಾನವಾಗಿದೆ ಅಲ್ವಾ? ಬೆಟ್ಟದಕ್ಕಿಂತಲೂ ತಾವರೆನೇ ಮುಖ್ಯವಾಗಿದೆ. ಹಾಗಾಗಿ ಇದನ್ನು ಕೂಡ ನೀವು ಈಸಿಯಾಗಿ ತತ್ಪುರುಷ ಸಮಾಸ ಅಂತ ಹೇಳಿ ಕಂಡುಹಿಡಿಬಹುದು. ನೆಕ್ಸ್ಟ್ ಉದಾಹರಣೆ ಕಣ್ಗುರುಡ. ಇದರಲ್ಲೂ ಕೂಡ ನೀವು ಮುಖ್ಯವಾಗಿ ಯಾವುದು ಕಾಣ್ತಾ ಇದೆ? ಕುರುಡ ಅನ್ನೋ ಪದನೇ ಎತ್ತಿ ಕಾಣ್ತಾ ಇದೆ ಅಲ್ವಾ? ಹಾಗಾಗಿ ಇದನ್ನು ಬಿಡಿಸಿ ಬರೆದಾಗಲೂ ಕೂಡ ಕಣ್ಣಿನಿಂದ ಕೂಡಿಸು ಕುರುಡ, ಕಣ್ಗುರುಡ. ಹಾಗಾಗಿ ಇದು ಕೂಡ ತತ್ಪುರುಷ ಸಮಾಸ. ನಂತರ ಹಗಲುಗನಸು, ಹಗಲಿನಲ್ಲಿ ಕೂಡಿಸು ಕನಸು, ಹಗಲುಗನಸು. ಹಗಲುಗನಸಿನಲ್ಲಿ ಕೂಡ ಮುಖ್ಯವಾಗಿರುವುದು ಯಾವುದು ಹೇಳಿ? ಕನಸು. ಉತ್ತರ ಪದದ ಅರ್ಥವೇ ಇಲ್ಲಿ ಮುಖ್ಯವಾಗಿದೆ ಅಲ್ವಾ? ನೆಕ್ಸ್ಟ್ ಮರಗಾಲು, ಮರದ ಪ್ಲಸ್ ಕಾಲು, ಮರಗಾಲು. ಇಲ್ಲಿ ಕೂಡ ಕಾಲು ಎನ್ನುವುದು ಮುಖ್ಯವಾಗಿದೆ. ನೆಕ್ಸ್ಟ್ ಕಲ್ಲು ಹಾಸಿಗೆ, ಕಲ್ಲಿನ ಕೂಡಿಸು ಹಾಸಿಗೆ, ಕಲ್ಲು ಹಾಸಿಗೆ. ಇಲ್ಲಿ ಹಾಸಿಗೆ ಅನ್ನೋ ಅರ್ಥ ಪ್ರಧಾನವಾಗಿರುವುದರಿಂದ ಇದು ಕೂಡ ತತ್ಪುರುಷ ಸಮಾಸ. ನಂತರ ತಲೆನೋವು, ತಲೆಯಲ್ಲಿ ಕೂಡಿಸು ನೋವು, ತಲೆನೋವು. ಇದು ಕೂಡ ತತ್ಪುರುಷ ಸಮಾಸಕ್ಕೆ ಒಂದು ಉದಾಹರಣೆ. ಇದನ್ನು ನೀವು ಅಷ್ಟೊಂದು ತಲೆ ಕೆಡಿಸ್ಕೊಂಡು ಕಲಿಬೇಕು ಅಂತ ಹೇಳಿ ಏನಿಲ್ಲ, ಒಂದು ಸ್ವಲ್ಪ ಬಾಯಿಪಾಠ ಮಾಡಿಕೊಂಡು ನಂತರ ಉದಾಹರಣೆಯನ್ನು ಸ್ವಲ್ಪ ನೋಡಿಕೊಂಡ್ರೆ ಆಯಿತು. ನಿಮಗೆ ಎಕ್ಸಾಮಲ್ಲಿ ತತ್ಪುರುಷ ಸಮಾಸ ಅಂತ ಹೇಳಿದರೆ ಏನು, ಅದಕ್ಕೆ ಒಂದಿಷ್ಟು ಉದಾಹರಣೆನ ಕೊಡಿ ಅಂತ ಹೇಳಿ ಕೇಳ್ಬೋದು. ಇಲ್ಲ ಅಂತ ಹೇಳಿದರೆ ಉದಾಹರಣೆನ ಕೊಟ್ಟು ಇದು ಯಾವ ಸಮಾಸ ಅಂತ ಕೇಳ್ಬೋದು. ಹಾಗಾಗಿ ಇದನ್ನು ಸ್ವಲ್ಪ ನೀವು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ಟರೆ ಇದು ಕೂಡ ನಿಮಗೆ ಈಸಿಯಾಗಿ ಅರ್ಥ ಆಗುತ್ತೆ. ಮುಂದಿನ ವಿಡಿಯೋದಲ್ಲಿ ಕರ್ಮಧಾರೆಯ ಸಮಾಸ ಅಂತ ಹೇಳಿದರೆ ಏನು, ಹಾಗೆ ಅದಕ್ಕೊಂದಿಷ್ಟು ಉದಾಹರಣೆಯನ್ನು ಕೊಟ್ಟು ನಿಮಗೆ ಹೇಳ್ತೀನಿ. ಧನ್ಯವಾದ.